ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋ ಮಾರ್ಕೆಟ್ ಇವತ್ತು ಹೇಗೆಲ್ಲ ಓಪನ್ ಆಯಿತು, ಮತ್ತು ಹೇಗೆಲ್ಲ ರಿಕವರಿ ಆಯಿತು, ಮತ್ತು ಹೇಗೆಲ್ಲ ಕೆಳಗೆ ಬೀಳ್ತು, ಸೊ ಇದಕ್ಕೆಲ್ಲ ಮೇನ್ ರೀಸನ್ಸ್ ಏನು, ಬಟ್ ನಾವೇನು ಮಾಡಿದ್ದೀವಿ ಅದರಲ್ಲಿ ಅದೆಲ್ಲನೂ ಕಂಪ್ಲೀಟಾಗಿ ನೋಡ್ ನೋಡೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಬೇಕಾಗಿರುವಂಥ ಕೀ ಪಾಯಿಂಟ್ಸು ಮತ್ತು ಟೀಚಿಂಗು ಇನ್ಕ್ಲೂಡಿಂಗ್ ಚಾರ್ಟ್ ನೋಡಿಕೊಂಡು ಕೊಟ್ಟಿರ್ತೀನಿ. ಸೊ ನಿಮ್ಗೆ ಯೂಸ್ ಆದರೆ ನೀವು ಕಲ್ತ್ಕೊಳ್ಳಿ. ನಿಮ್ಗೆ ಇನ್ನೂ ಹೆಚ್ಚಾಗಿ ಮಾಹಿತಿ ಬೇಕು, ನಾನು ಡೈಲಿ ಟ್ರೇಡ್ ಮಾಡ್ಬೇಕಾದ್ರೆ ನನಗೆ ಸ್ವಲ್ಪ ನಮ್ಮ ಸಜೆಷನ್ ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಜಾಯ್ನ್ ಆಗಿ. ನಾನು ಎವ್ರಿ ಡೇ ನಾನು ಟ್ರೇಡ್ ಮಾಡ್ಬೇಕಾದ್ರೆ ಟೆಲಿಗ್ರಾಮ್ ಚಾನಲಲ್ಲಿ ಪೋಸ್ಟ್ ಮಾಡ್ತೀನಿ. ಎಲ್ಲಿಗೆ ಏನು ಎಷ್ಟು ನಾವು ಒಂದು ಟ್ರೇಡ್ ತೊಗೋಬೇಕಂದ್ರೆ ಎಲ್ಲಿ ಕಾಲ್ ತೊಗೋಬೇಕು, ಎಲ್ಲಿ ಪುಟ್ ತೊಗೋಬೇಕು, ಸ್ಟಾಪ್ ಲಾಸ್ ಎಲ್ಲಿ ಇಡಬೇಕು ಅಂತ. ಸೊ ಅದ್ರ ಬಗ್ಗೆ ಎಲ್ಲ ಜಾಯ್ನ್ ಆಗಿ ನೆಕ್ಸ್ಟ್ ಮಾತಾಡೋಣ. Is not a buy and sell recommendation, is only for educational educational informational purpose only. So ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ತೀನಿ, ನಾನು ಯಾವುದೇ SEBI ರಿಜಿಸ್ಟರ್ ಅಡ್ವೈಸರ್ ಅಲ್ಲ. ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ತೀನಿ, ನಾನು ಯಾವುದೇ SEBI register ಅಡ್ವೈಸರ್ ಅಲ್ಲ. This video only for educational informational purpose only. ನೋಡಿ, ನಾನು Nifty fifty chart one day time frame ಕ್ಯಾಂಡ್ಲನ್ನು ಹಾಕ್ಕೊಂಡಿದ್ದೀನಿ. ಸರ್ ಇದೇನು ಸರ್ ಇದರಲ್ಲಿ ಇಷ್ಟೊಂದು ಲೈನ್ ಅವೆ ಅಂತ ನೀವು ಕೇಳ್ಬೋದು. ನಾನು ನೆನ್ನೆ ನಿಮಗೆ ನಾಳೆ ಏನು ಥರ ಟ್ರೇಡ್ ಪ್ಲ್ಯಾನ್ ಮಾಡಬೇಕು, ಅದಕ್ಕೋಸ್ಕರ ನೀವೆಲ್ಲೆಲ್ಲಿ ಟಾರ್ಗೆಟ್ ಇಟ್ಕೋಬೇಕು, ಸೊ ಅದಕ್ಕೋಸ್ಕರ ಡ್ರಾ ಮಾಡಿದಂಥ ಲೈನು. ಸೊ ಡಿಪೆಂಡ್ಸ್ ಆನ್ ಆ ಲೈನ್ ಮೇಲೆ ಇವತ್ತು ಟ್ರೇಡ್ ಹೋಗಿದೆ. ಮತ್ತು ನಾನು ನಿನ್ನೆ ಏನು ಹೇಳಿದೆ ಆ ಬೇಸಿಸ್ ಆನ್ ಅದ್ರ ಮೇಲೇ ಇವತ್ತು ಟ್ರೇಡ್ ಕಂಪ್ಲೀಟ್ ಆಗಿದೆ. ಸೊ ಈಗ ಏನಕ್ಕೆ ನಾನು ಒನ್ ಡೇ ಕ್ಯಾಂಡಲ್ ಹಾಕ್ಕೊಂಡಿದ್ದೀನಿ ಅಂದರೆ, ನಾನು ಪ್ರತಿದಿನ ಏನು ವೀಡಿಯೋ ಕೊಡ್ತೀನಿ ನಿಮ್ಗೆ ಇನ್ಫಾರ್ಮೇಷನ್, ಅದ್ರ ಜೊತೆ ಒಂದು ಲೈಟಾಗಿ ನಿಮಗೂ ಒಂದು ಕ್ಯಾಂಡಲ್ ಸ್ಟಿಕ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಈ ಥರ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ನಿನ್ನೆ ಏನಾಗಿತ್ತು ಮಾರ್ಕೆಟು, ನಿನ್ನೆಲವೇ ಇನ್ಡಿಸಿಷನ್ ಆಗಿತ್ತು. ಬೈಯರ್ಸು ಮತ್ತು ಸೆಲ್ಲರ್ಸ್ ನಡುವೆ ಜಗಳ ನಡೀತಿತ್ತು. ಈ ಬೈಯರ್ಸು ಸೆಲ್ಲರ್ಸ್ ನಡುವೆ ಜಗಳ ನಡಿಬೇಕಾದ್ರೆ ಯಾವ ಕಡೆ ಮಾರ್ಕೆಟು ಬ್ರೇಕೌಟ್ ಆಗುತ್ತೆ ಆ ಕಡೆ ಮಾರ್ಕೆಟು ಹೋಗುತ್ತೆ. ಬಟ್ ನಿನ್ನೆ ಮಾರ್ಕೆಟ್ ಸೆನ್ಸ್ ಏನಿತ್ತು ಅಂದರೆ ಇನ್ಡಿಸಿಷನ್ ಪಾಸಿಟಿವ್ ಇತ್ತು, ಅಂದರೆ ಮಾರ್ಕೆಟು ಪಾಸಿಟಿವ್ ಸೈಡ್ ಇತ್ತು. ಇವತ್ತು ಸುಧಾ ಅದೇ ಇನ್ಡಿಸಿಷನ್ ಕ್ಯಾಂಡಲ್ ಆಗಿದೆ. ಅದೇ ಇನ್ಡಿಸಿಷನ್ ಕ್ಯಾಂಡಲ್ ಆಗಿ ಇವತ್ತು ಮಾರ್ಕೆಟು ಸೆಲ್ಲಿಂಗ್ ಸೈಡ್ ಇದೆ. ಸೊ ಸೆಲ್ಲರ್ಸು ಒಂದು So eighty percent active ಆದರೆ ಬೈಯರ್ಸು ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಆ್ಯಕ್ಟಿವ್ ಆಗೋರೆ. ಸೊ ಮಾರ್ಕೆಟ್ ಸ್ಟಾರ್ಟ್ ಆದಾಗ ಒಳ್ಳೆ ಬೈಯರ್ಸ್ ಬಂದರು, ಬಟ್ ಎಂಡ್ ಆಗೋ ಅಷ್ಟರಲ್ಲಿ ಎಲ್ಲ ಪ್ರಾಫಿಟ್ ಬುಕ್ ಮಾಡಿಕೊಂಡ್ರು. ಸೊ ಇವಾಗ ನಾನು ನಾಳೆ ಏನು ಹೇಳಿದ್ದೋ, ಸೊ ಮತ್ತು ನಾಳೆಕ್ಕೆ ಏನು ಮಾಡಬೇಕು, ಇವತ್ತೇನು ನಿನ್ನೆ ಏನು ಹೇಳಿದ್ದೋ ಎಲ್ಲ ಕಂಪ್ಲೀಟಾಗಿ ನೋಡೋಣ ಬನ್ನಿ. ಸೊ ನಾನು ಆ್ಯಸ್ ಯೂಶ್ವಲ್ ಆಗಿ ಫೈವ್ ಮಿನಿಟ್ಸಲ್ಲಿ ಟ್ರೇಡ್ ಮಾಡೋದು, ಫೈವ್ ಮಿನಿಟ್ಸ್ಗೆ ಸ್ವಿಚ್ ಮಾಡ್ತೀನಿ. ಸೊ ನೋಡಿ, ಇದು ನಂದು ಸೆಟಪ್ ಆಗಿತ್ತು. ಮತ್ತು ನಾನು ಇಲ್ಲೇನು ಕೊಟ್ಟಿದ್ದೀನಿ ನೋಡಿ, ಇದು ಎಂಟ್ರಿ ಪಾಯಿಂಟು ಮತ್ತು ಇದು ಟಾರ್ಗೆಟ್ ಪಾಯಿಂಟು. ನೀವೇ ಎಲ್ಲರೂ ನೋಡ್ತಾ ಇದ್ದೀರಿ, ನಾನು ನಿನ್ನೆ ಯೂಟ್ಯೂಬ್ ಶಾರ್ಟ್ಸಲ್ಲೂ ಹಾಕಿ ಬಿಟ್ಟಿದ್ದೀನಿ, ಬೇಕಾದ್ರೆ ಅಲ್ಲೋಗಿ ಚೆಕ್ ಮಾಡಿ. ನನ್ನ ಎಂಟ್ರಿ ಪಾಯಿಂಟ್ ಯಾವಾಗಲೂ ಪರ್ಫೆಕ್ಟ್ ಪಾಯಿಂಟ್ ಇದಾಗಿರುತ್ತೆ, ಫಸ್ಟ್ ಟಾರ್ಗೆಟ್ ಇದಾಗಿರುತ್ತೆ, ನೆಕ್ಸ್ಟ್ ಟಾರ್ಗೆಟ್ ಇದು ಅಂತ ನಿನ್ನೆ ಯೂಟ್ಯೂಬಲ್ಲಿ ಹೇಳಿದೆ. ಆಮೇಲೆ twenty six thousand is a twenty six thousand is a very careful. ಅದೇಕೆಂದರೆ ಸೈಕಲಾಜಿಕಲ್ ಲೆವೆಲ್, ಆ ಸೈಕಲಾಜಿಕಲ್ ಲೆವೆಲಲ್ಲಿ ಮಾರ್ಕೆಟು ಬ್ರೇಕ್ ಮಾಡೋದು ತುಂಬ ಕಷ್ಟ. If in case break break ಮಾಡಿದ್ರೂ ಅಲ್ಲೇ ಸೈಡ್ ವೇಸ್ ಆಗುತ್ತೆ ಅಂತ ನಾನು ನಿನ್ನೆ ಹೇಳಿದೆ. ಸೊ ಇಲ್ಲಿ ನೋಡಿ, ನಾನು ಏನು ಟ್ರೇಡ್ ಕೊಟ್ಟಿದ್ದೀನಿ, ಎಲ್ಲಿಂದ ವರ್ಕ್ ಆಗಿದೆ ನೀವೇ ನೋಡ್ತಾ ಇದ್ದೀರಾ. ಸೊ ಇವಾಗ ನಾವು ಇವತ್ತು ಎಲ್ಲೆಲ್ಲಿ ಏನು ಮಾಡ್ದೋ, ಯಾವ್ಯಾವ ಥರ ಟ್ರೇಡ್ ತೊಗೊಂಡೋ, ಮತ್ತು ನಾವು ನಿನ್ನೆ ಏನು ಡಿಸ್ಕಸ್ ಮಾಡಿದ್ದೋ ಎಲ್ಲನೂ ನೋಡೋಣ. ಸೊ ಇದನ್ನು ಡಿಲೀಟ್ ಮಾಡ್ತೀನಿ. ಮಾರ್ಕೆಟು ಒಂದು ಫ್ಲಾಟಿಶಲ್ಲೇ ಒಂದು ಸ್ವಲ್ಪ ಮಟ್ಟಿಗೆ ಪಾಸಿಟಿವಲ್ಲೇ ಓಪನ್ ಆಯಿತು. ಆ ಓಪನ್ ಆದಮೇಲೆ ನೀವೇನಾದ್ರು ಈ ಥರ ಓಪನ್ ಆಗಿ ಫಸ್ಟ್ ಕ್ಯಾಂಡ್ಲು ಐಯಲ್ಲಿ ರೀಟ್ರೇಸ್ಮೆಂಟ್ ಬಂದಮೇಲೆ ನೀವು ಇಲ್ಲಿಂದ ಇಲ್ಲಿಗೆ ಒಂದು ಕಾಲ್ ಸೈಡ್ನ ಟ್ರೇಡ್ ಮಾಡಿ, ಫಸ್ಟ್ ಕ್ಯಾಂಡ್ಲು ಸ್ಟೇಬಲ್ ಆಗೋವರೆಗೂ ಕಾಯಿರಿ ಅಂತ ನಾನು ನಿನ್ನೆ ಹೇಳಿದೆ. ಆಮೇಲೆ ಇನ್ನೊಂದು ಥಿಂಗ್ ನಾನು ಏನು ಹೇಳಿದ್ದೆ ಅಂದರೆ, ಮಾರ್ಕೆಟು ಏನಾದರೂ ಕೆಳಗಡೆ ಬಂದರೆ ಈ ಝೋನಲ್ಲಿ ಕರೆಕ್ಷನ್ ತಗೊಂಡು, ಈ ಝೋನಲ್ಲಿ ಕರೆಕ್ಷನ್ ತಗೊಂಡು ಈ ಝೋನಿಂದ ಮತ್ತೆ ಮೇಕ್ ಹೋಗುತ್ತೆ, ಮೇಕ್ ಹೋದ್ ಮೇಕ್ ಹೋಗುತ್ತೆ. ಸೊ ಮಾರ್ಕೆಟ್ ಕರೆಕ್ಷನ್ ಆದಮೇಲೆ ನೀವು ಟ್ರೇಡ್ ಮಾಡಿ ಅಂತ ಹೇಳಿದೆ. ಸೊ ಆ್ಯಸ್ ಯೂಶ್ವಲ್ ಆಗಿ ಎಕ್ಸಾಕ್ಟಾಗಿ ಹೇಗೆ ವರ್ಕ್ ಆಗೈತೆ ಅಂತ ನೀವೇ ನೋಡ್ತಾ ಇದ್ದೀರಾ. ಸೊ ಇವತ್ತು ನಾವೆಲ್ಲಿ ಟ್ರೇಡ್ ತೊಗೊಂಡೋ, ನಾಳೆ ನೀವು ಏನು ಮಾಡಬೇಕು ನಾನೆಲ್ಲನೂ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ನಾನು ಮಾರ್ನಿಂಗ್ ಮಾರ್ನಿಂಗೇ ಇಲ್ಲಿ ನೋಡಿ, ಈ ಕ್ಯಾಂಡಲ್ಲಿ ಇದು ಮಾರ್ನಿಂಗ್ ಸ್ಟಾರ್ ಅಂತ ಹೇಳ್ತೀವಿ. ನೋಡಿ, ಈ ಝೋನ್ ಏನು ಕಾಣಿಸ್ತಿದೆ, ಈ ಈ ಈ ಝೋನು ಈ ಝೋನ್ ಈ ಸುತ್ತ ನಾನು ಹಿಂಗೆ ಬರೀತಿದ್ದೆನಲ್ಲ ಈ ಝೋನು, ಈ ಇದು ರೆಡ್ ಕ್ಯಾಂಡ್ಲು, ಇದು ಒಂದು ಬೈಯಿಂಗ್ ಕ್ಯಾಂಡ್ಲು, ಮತ್ತು ಇದೊಂದು. ಈ ಝೋನಲ್ಲಿ ನಾನು ಒಂದು ಈ ಝೋನ್ ರೇಟ್ ಇದರಲ್ಲಿ ಬ್ರೇಕ್ಔಟಲ್ಲಿ ಒಂದು ಹದಿನೆಂಟು ಪಾಯಿಂಟ್ಗೊಂದು ಟ್ರೇಡ್ ಎತ್ಕೊಂಡೆ, ನಾನು ಗ್ರೂಪಲ್ಲೂ ಕೊಟ್ಟಿದ್ದೆ. ಆರಾಮಾಗಿ ಇಲ್ಲಿಂದ ಇಲ್ಲಿವರೆಗೆ ಪ್ರಾಫಿಟ್ ಮಾಡಿಕೊಂಡೆ. ಸೊ ಅದಾದಮೇಲೆ ಮತ್ತೆ ಕಾದೆ, ಮತ್ತೆ ಕಾದು ಒಬ್ಬರು ಚಿತ್ತರಂಜನ್ ಅಂತ ಅವರು ಯು ಎ ಇಲ್ಲಿರೋದು. ಸೊ ಅವರು ನನ್ನ ಪರ್ಸ್ನಲಾಗಿ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿದರು, ಸರ್ ನಾನು ಯಾವುದೇ ಟ್ರೇಡ್ ತೊಗೊಂಡಿಲ್ಲ, ಪ್ಲೀಸ್ ಯಾವ್ದಾದ್ರು ಒಂದು ಟ್ರೇಡ್ ಇದ್ದರೆ ಕೊಡಿ ಸರ್, ನನಗೆ ಅಪ್ಡೇಟ್ ಮಾಡಿಕೊಡಿ ಅಂತ. ಸೊ ಅವರಿಗೆ ನಾನು ಈ ಒಂದು ಸ್ವಿಂಗ್ ಬ್ರೇಕೌಟ್, ಈ ಸ್ವಿಂಗ್ ಬ್ರೇಕೌಟಲ್ಲಿ ನಮ್ಮ ಪ್ರೈಸ್ ಆ್ಯಕ್ಷನ್ ಮುಖಾಂತರ, ಸೊ ಈ ಬ್ರೇಕೌಟಲ್ಲಿ ಈ ಬ್ರೇಕೌಟಲ್ಲಿ ನಾನು ಇಲ್ಲಿಂದ ಇಲ್ಲಿಗೆ ಒಂದು ಟ್ರೇಡ್ ಕೊಟ್ಟೆ. ಅದು ನಾನು ಗ್ರೂಪಲ್ಲೂ ಪೋಸ್ಟ್ ಮಾಡಿದ್ದೀನಿ. ಅದು ಅವರು ಇಲ್ಲಿಂದ ಇಲ್ಲಿವರೆಗೆ ಈಸಿಯಾಗಿ ಪ್ರಾಫಿಟ್ ಮಾಡಿಕೊಂಡ್ರು. ಸೊ ಇಲ್ಲಿ ಬಂತು, ಇಲ್ಲಿ ಬರೋಷ್ಟು ಬುಕ್ ಮಾಡಿಸ್ದೆ, ಪ್ರಾಫಿಟ್ ಮಾಡಿಕೊಂಡ್ರು. ಸೊ ಇಲ್ಲಿಂದನೂ ತುಂಬ ಚೆನ್ನಾಗಿ ಮಾರ್ಕೆಟು ಮೂವ್ ಆಯಿತು. ಸೊ ಅದು ಇವತ್ತೇನಾಯಿತು, ಪಾಸ್ಟ್ ಮಾರ್ಕೆಟ್ ಏನು ಮತ್ತು ನಾಳೆಗೆ ಏನು ಮಾಡಬೇಕು ಅದನ್ನು ನೋಡ್ತಾ ಇದ್ದೀವಿ ಇವಾಗ. ಸೊ ಇವಾಗ ನೀವು ನಾಳೆ ಏನು ಮಾಡಬೇಕು ಅಂದರೆ, ಆ್ಯಕ್ಚುಲಿ ಒನ್ ಡೇ ಕ್ಯಾಂಡ್ಲ್ ಏನಂತ ಹೇಳುತ್ತೆ, ಇಂಡಿಸಿಷನ್ ಆಗೈತೆ, ಸೆಲ್ಲರ್ಸು ಆ್ಯಕ್ಟಿವ್ ಆಗವ್ರೆ. ಸೊ ಇದಾಗಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ, ನಾಳೆ Bihar ಎಲೆಕ್ಷನ್ದು ಎಕ್ಸಿಟ್ ಪೋಲ್ ರಿಸಲ್ಟ್ ಬರೋದಿದೆ. ಯಾವುದೇ ಆದಂಥ ಒಂದು ಬಿಗ್ ಈ ಥರ ಎಲೆಕ್ಷನ್ ರಿಸಲ್ಟು ಮತ್ತು ಈ ಇವು ಈ ಥರ ಎಲ್ಲ ಬರ್ಬೇಕಾದ್ರೆ ಮಾರ್ಕೆಟು ಈ ಥರ ಫ್ಲಕ್ಚುಯೇಷನ್ ಆಗೋದು, ಮೇಲೋಗೋದು ಕೆಳಗೆ ಬರೋದು ಎರಡೂ ಇರ್ತವೆ. ಸೊ ನೋಡ್ಕೊಂಡು ಅದಕ್ಕೆ ಟ್ರೇಡ್ ಮಾಡಬೇಕು. ಏನಕ್ಕೆ ಅಂದರೆ ಮಹಾಗಠಬಂಧನು ಸುಧಾ ಫಿಫ್ಟಿ ಫಿಫ್ಟಿ ಇದೆ, ಎನ್ ಡಿ ಎನು ಸುಧಾ ಫಿಫ್ಟಿ ಫಿಫ್ಟಿ ಇದೆ. ಸೊ ನಮ್ಮ ಲೋಕಸಭೆಯಲ್ಲಿ ನಮ್ಮ ಗೌರ್ನಮೆಂಟು ಮೋದಿಜಿ ಗೌರ್ನಮೆಂಟ್ ಇದೆ. ಸೊ ಯಾವುದೇ ಆದ ಒಂದು ಪಕ್ಷ ಆಡಳಿತದಲ್ಲಿ ಇರಬೇಕಾದ್ರೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರಬೇಕಾದ್ರೆ ಆ ಪಕ್ಷಕ್ಕೆ ಮೆಜಾರಿಟಿ ಬರೋಕ್ಕಿಲ್ಲ, ಮೆಜಾರಿಟಿ ಕಡಿಮೆ ಬರುತ್ತೆ ಅಂದಾಗ ಹಿಂಗೆ ಮೇಲೋಗೋದು ಕೆಳಗೆ ಬರೋದು ಎಲ್ಲ ಇದೆ. ಸೊ ನಾಳೆ ರಿಸಲ್ಟ್ ಬರುತ್ತೆ. ಸೊ ನೀವು ಕಂಪ್ಲೀಟಾಗಿ ಯಾರೇ ಟ್ರೇಡ್ ಮಾಡಿದ್ರೂ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಸೊ ಇವಾಗ ನಾವು ನಾಳೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮಾರ್ಕೆಟ್ ಏನಾದರೂ ನಾಳೆ ಫ್ಲಾಟಿಶ್ ಓಪನ್ ಆದರೆ, ನಾ ಮಾರ್ಕೆಟ್ ಏನಾದರೂ ಇಲ್ಲಿ ಫ್ಲಾಟಿಶ್ ಓಪನ್ ಆದರೆ ಫಸ್ಟ್ ಫೈವ್ ಮಿನಿಟ್ಸ್ ಕ್ಯಾಂಡ್ಲು ಏನು ಫಸ್ಟೇ ಕೆ ಫೈವ್ ಮಿನಿಟ್ಸ್ ಕ್ಯಾಂಡ್ಲು ನೋಡ್ಕೊಳ್ಳಿ ಎಲ್ಲಿ ಸ್ಟೇಬಲ್ ಆಗುತ್ತೆ ಅಂತ. ನಾಳೆ ಕ್ಯಾಂಡ್ಲು ಕ್ಯಾಂಡ್ಲಿಗೂ ಮಾರ್ಕೆಟು ತುಂಬ ತುಂಬ ಇನ್ಫ್ಲುಯೇಷನ್ ಇರುತ್ತೆ, ಅಂದರೆ ಹೈಲಿ ವಾಲಟೈಲ್ ಇರುತ್ತೆ. ಈ ಫಸ್ಟ್ ಕ್ಯಾಂಡ್ಲು ಬಂತು, ಮತ್ತು ರೀಟ್ರೇಸ್ಮೆಂಟ್ ಬಂತು. ಈ ರೀಟ್ರೇಸ್ಮೆಂಟ್ ಬಂದಾಗ ನೀವು ಬೇಕಾದ್ರೆ ಬೈ ಮಾಡಿ. ಬೈ ಬೈ ಏನಕ್ಕೆ ಮಾಡಿ ಅಂತ ಇಲ್ಲೇ ಹೇಳ್ತಾ ಇದ್ದೀನಿ ಅಂದರೆ, ಆ್ಯಕ್ಚುಲಿ ಇದು ಪರ್ಫೆಕ್ಟ್ ಟ್ರೇಡ್ ಅಲ್ಲ. ಸೊ ಯಾರೆಲ್ಲ ನಾನು ಐದರಿಂದ ಹತ್ತು ಪಾಯಿಂಟ್ ಎಕ್ಸಿಟ್ ಆಯ್ತೀನಿ ಅಂತೀನಿ ಅವ್ರು ಮಾತ್ರ ಇಲ್ಲಿ ಬೈ ಮಾಡಿ. ಇಲ್ಲಿ ಗಂಟ ಹೋಗೇ ಹೋಗುತ್ತೆ ಮಾರ್ಕೆಟು. ಎಕ್ಸಿಟ್ ಆಗೋದಿದ್ರೆ ಆಗಿ, ಇಲ್ಲಾಂದರೆ ಈ ಸ್ವಿಂಗ್ನ ಬ್ರೇಕ್ ಮಾಡೋ ಗಂಟ ಕಾಯಿರಿ. ಮತ್ತೆ ಇಲ್ಲಿಂದ ಮೇಲೋಗಿ ಮತ್ತೆ ಇಲ್ಲಿಗೆ ರೀಟ್ರೇಸ್ಮೆಂಟ್ ಬರುತ್ತೆ. ರೀಟ್ರೇಸ್ಮೆಂಟ್ ಬಂದಾದಮೇಲೆ ಇಲ್ಲಿಂದ ನಮ್ಮ ಪರ್ಪಲ್ ಕಲರ್ದು ನಾನು ಏನು ಹಾಕಿದ್ದೀನಿ ಇಪ್ಪತ್ತಾರು ಸಾವಿರ ರೆಸಿಸ್ಟೆನ್ಸು, ಅಲ್ಲಿವರೆಗೆ ಒಂದು ಈಸಿ ಟ್ರೇಡ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ಫ್ಲಾಟಿಶ್ ಓಪನ್ ಆದಾಗ. ಸೊ ಅದೇ ಥರ ನಮ್ಮ ಮಾರ್ಕೆಟ್ ಏನಾದರೂ ಪುಟ್ ಸೈಡು ಫ್ಲಾಟಿಶ್ ಓಪನ್ ಆಗ್ಬೇಕಾದ್ರೆ ಏನು ಮಾಡ್ತೀರಾ ಅಂದರೆ, ಈ ಝೋನ್ ಈ ಝೋನಲ್ಲಿ ಇಲ್ಲಿವರೆಗೂ ಬರೋ ಗಂಟನೂ ಕಾಯಿರಿ, ಮತ್ತೆ ರೀಟ್ರೇಸ್ಮೆಂಟ್ ಹೋಗುತ್ತೆ. ಮತ್ತೆ ರೀಟ್ರೇಸ್ಮೆಂಟ್ ಹೋಗಿ ಫಸ್ಟ್ ಕ್ಯಾಂಡ್ಲು ಹೈಯಲ್ಲಿ ಇಲ್ಲಿವರೆಗೆ ನೀವು ಟ್ರೇಡ್ ಮಾಡಿ ಅಂತ ನಾನು ಹೇಳಲ್ಲ. ಯಾಕೆ ಹೇಳಲ್ಲ ಅಂದರೆ ನೋಡಿ, ಇಲ್ಲೇ ಒಂದು ಸ್ವಿಂಗ್ ರೆಸಿಸ್ಟೆನ್ಸ್ ಐತೆ.
ಸೊ ಇದು ಬ್ರೇಕ್ಔಟ್ ಮಾಡಿದ್ರೆ ಮಾತ್ರ ಕೆಳಕ್ಕೆ ಹೋಗುತ್ತೆ. ಸೊ ನಾನು ನಿನ್ನೆ ವಿಡಿಯೋದಲ್ಲಿ ಏನಂತ ಹೇಳಿದೆ, ಈ zone is a most valuable zone, demand zone. ನಾಳೆ ಇಲ್ಲಿಂದ ಮಾರ್ಕೆಟ್ ಕರೆಕ್ಷನ್ ಬಂದಮೇಲೆ ನೀವು ಬೈಯಿಂಗ್ ಪ್ಲಾನ್ ಹೋಗಿ ಅಂತ ಹೇಳಿದೆ. ಸೊ ನಿನ್ನೆಲುವೆ ಇಲ್ಲೇ ಸಪೋರ್ಟ್ ತಗೋತು, ಇಲ್ಲಿಂದಲೇ ಸಪೋರ್ಟ್ ತೊಗೊಂಡು ಹೆಂಗೆ ಮೇಲೆ ಹೋಗಿದೆ ನೋಡಿ ಈ ಥರ. ಅದಕ್ಕೆ ನಾವು ಹೇಳೋದು, ಯಾವುದೇ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ ಅಂದರೆ ಅದರಲ್ಲಿ ಟೀಚಿಂಗ್ ವಿತ್ ಮತ್ತು ಎಲ್ಲ ಇರುತ್ತೆ. ಸೊ ಕಂಪ್ಲೀಟಾಗಿ ನೋಡಿ, ನಿಮಗೂ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಸೊ ನೀವು ಇಲ್ಲಿ ಈ ನಮ್ಮ ರೆಸಿಸ್ಟೆನ್ಸ್ ಇದೆಯಲ್ಲ, ಈ ಬ್ಲೂ ಕಲರ್ ರೆಸಿಸ್ಟೆನ್ಸು, ನೀವು ಯಾರೆಲ್ಲ ಐದು ಹತ್ತು ಪಾಯಿಂಟ್ಗೆಲ್ಲ ಟ್ರೇಡ್ ಮಾಡ್ತೀನಿ ಅನ್ನೋರು ಬೇಕಾದ್ರೆ ಟ್ರೇಡ್ ತೊಗೊಳ್ಳಿ. ನೀವು ನಾವು ಕ ನಾವು ಒಂದು ರಿಸ್ಕ್ ತೊಗೊಂಡು ನಾವು ಟ್ರೇಡ್ ಮಾಡ್ತೀನಿ ಅನ್ನೋರು. ಸೊ ಇಲ್ಲ ನಾವು ವೆಯ್ಟ್ ಮಾಡ್ತೀವಿ, ನಮ್ಗೆ ಕನ್ಫರ್ಮೇಷನ್ ಟ್ರೇಡ್ ಬೇಕು ಅಂದರೆ ಈ ನಮ್ಮ ರೆಡ್ ಝೋನ್ ಬ್ರೇಕ್ಔಟ್ ಮಾಡೋವರೆಗೂ ವೆಯ್ಟ್ ಮಾಡಿ. ಮತ್ತು ಇಲ್ಲಿಂದ ರೀಟ್ರೇಸ್ಮೆಂಟ್ ಬರುವಾಗ ಇಲ್ಲಿಂದ ಇದು ಬ್ರೇಕ್ಔಟ್ ಆದಮೇಲೆ ಇಲ್ಲಿಂದ ಇಲ್ಲಿವರೆಗೆ ಒಂದು ಈಸಿ ಟ್ರೇಡು, ಒಂದು ಈಸಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ನಾಳೆ ಏನಾದರೂ ಮಾರ್ಕೆಟ್ ಇಲ್ಲಿವರೆಗೆ ಬಿದ್ದರೆ ಇಲ್ಲಿಂದ ಕರೆಕ್ಷನ್ ಆಗಿ ಮತ್ತೆ ಮೇಲ್ ಬರೋ ಚಾನ್ಸ್ ಇದೆ. ಇಲ್ಲ ಮತ್ತೆ ಇದು ಒಂದು ನಾನು ಆಗಲೇ ಹೇಳ್ದಂಗೆ ಇದೊಂಥರ ಡಿಮ್ಯಾಂಡ್ ಝೋನ್ ಆಗಿಬಿಟ್ಟಿದೆ. ಸೊ ನಾಳೆ ಮತ್ತೆ ಮಾರ್ಕೆಟು ಇಲ್ಲಿಂದ ರಿವರ್ಸಲ್ ಬರೋ ಚಾನ್ಸಸ್, ರಿವರ್ಸಲ್ ಹಿಂಗೆ ಏನು ಹೇಳಿ ಇಲ್ಲಿಂದ ಹಿಂಗೆ ರಿವರ್ಸಲ್ ಬರೋ ಚಾನ್ಸಸ್ ಇಲ್ಲಿವರೆಗೆ ತುಂಬ ಇದೆ. ಸೊ ಈ ಕರೆಕ್ಷನ್ ಬಂದಮೇಲೆ ನಿಮ್ಮ ಮಾರ್ಕೆಟ್ ಇಲ್ಲಿವರೆಗೆ ಒಂದು ಫಸ್ಟು ಟಾರ್ಗೆಟ್ ಇದು, ಸೆಕೆಂಡ್ ಟಾರ್ಗೆಟ್ ಇದು ಅನ್ನೋ ರೀತಿ ನೀವು ನಾಳೆ ಕಾಲ್ ಸೈಡ್ನ ಪ್ಲ್ಯಾನ್ ಮಾಡಿ. If in case ನಮ್ಮ ಮಾರ್ಕೆಟ್ ಏನಾದರೂ ನಮ್ಮ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಏನಾದರೂ ಆದರೆ ನೀವೇನು ಮಾಡ್ತೀರಾ? ಈಗ ಇಲ್ಲಿಗೆ ನಮ್ಮ ಮಾರ್ಕೆಟ್ ಗ್ಯಾಪ್ ಅಪ್ ಆಯಿತು ಅಂದರೆ ಇಲ್ಲಿ ವೆಯ್ಟ್ ಮಾಡಿ, ಫಸ್ಟ್ ಕ್ಯಾಂಡ್ಲು ರೀಟ್ರೇಸ್ಮೆಂಟ್ ಬರುತ್ತೆ. ಆ ರೀಟ್ರೇಸ್ಮೆಂಟ್ ಬ್ರೇಕ್ಔಟ್ ಝೋನಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಟಾರ್ಗೆಟ್ ಇಟ್ಕೊಳ್ಳಿ. ಈ ನಮ್ಮ ಏನು ನ್ಯೂಮ ಏನು ನ್ಯೂಮರೈಕಲ್ ಇಪ್ಪತ್ತಾರು ಸಾವಿರ ಇದು ನಮ್ಗೆ ಏನಪ್ಪ ಅಂದರೆ ಈ ಝೋನು ವೆರಿ ಸ್ಟ್ರಾಂಗ್ ಝೋನ್ ಆಗಿದೆ, ಫಿಬಿನೋಚಿ ಝೋನ್ ಆಗಿದೆ. ಅದು ಅಲ್ಲದೆ ಈ ಝೋನು ತುಂಬ ವೆರಿ ಕ್ರಿಟಿಕಲ್ ನೋಡಿ. ಇಲ್ಲಿಂದನೇ ಎಲ್ಲ ನಮಗೆ ಬ್ರೇಕ್ಔಟ್ ಆಗಿ ಕೆಳಗೆ ಬಿದ್ದಿದೆ. ಸೊ ಈ ಬ್ರೇಕ್ಔಟ್ ಈ ಇಪ್ಪತ್ತಾರು ಸಾವಿರ ಝೋನ್ ಏನಾದ್ರು ಬ್ರೇಕ್ ಮಾಡಿದ್ರೆ ನೀವು ಇಲ್ಲಿಂದ ಇಲ್ಲಿವರೆಗೆ ಇನ್ನೊಂದು ಪ್ಲ್ಯಾನ್ ಮಾಡಿ. ಸೊ ಇದು ಕಾಲ್ ಸೈಡು ಮತ್ತು ಗ್ಯಾಪ್ ಅಪ್ ಆದಾಗ. ಸೊ ಅದೇ ರೀತಿಯಲ್ಲಿ ನೀವು ಗ್ಯಾಪ್ ಡೌನ್ ನಮ್ಮ ಮಾರ್ಕೆಟ್ ಏನಾದರೂ ಇಲ್ಲಿ ನೋಡಿ, ನಮ್ಮ ಮಾರ್ಕೆಟ್ ಏನಾದರೂ ನಮ್ಮ ಮಾರ್ಕೆಟ್ ಏನಾದರೂ ಇಲ್ಲಿ ಗ್ಯಾಪ್ ಡೌನ್ ಏನಾದ್ರು ಕೊಟ್ಟರೆ, ಗ್ಯಾಪ್ ಡೌನ್ ಕೊಟ್ಟಾಗ ಏನು ಮಾಡಬೇಕು ನೀವು? ವೆಯ್ಟ್ ಮಾಡಬೇಕು. ಇಲ್ಲಿ ಒಂದು ಈ ಲೆವೆಲ್ ಗ್ಯಾಪ್ ಡೌನ್ ಕೊಡ್ತಾನೆ ಅಂತ ಅಂದ್ಕೊಳ್ಳಿ. ಗ್ಯಾಪ್ ಡೌನ್ ಕೊಟ್ಟು ಮತ್ತು ಇಲ್ಲಿ ರೀಟ್ರೇಸ್ಮೆಂಟ್ ಆಗಿ ಈ ಝೋನ್ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿಗೆ ಈಸಿಯಾಗಿ ಒಂದು ಟ್ರೇಡ್ ಎತ್ಕೊಳ್ಳಿ. ಇದು ನಿಫ್ಟಿ ನಿಫ್ಟಿ ಚಾರ್ಟ್ ಅನಾಲಿಸಿಸ್ ಆಯಿತು. ಸೊ ಇವಾಗ ನಾವು sensex ಚಾರ್ಟ್ ಅನಾಲಿಸಿಸ್ನ ಮಾಡ್ಕೊಬಂದ್ಬಿಡೋಣ. ಸೊ ಇದು sensex.
ಈ sensex ನಾನೇನೆ ಕೊಟ್ಟಿದ್ದು ಇದು ನೋಡಿ, ಎಲ್ಲಿ ಎಲ್ಲಿಂದ ಬ್ರೇಕ್ ಆಗಿದೆ ಅಲ್ಲಿಂದ ಮಾರ್ಕೆಟು ಎಷ್ಟು ಚೆನ್ನಾಗಿ ಅಚೀವ್ ಆಗಿದೆ. ಸೊ ನಾನು ಏನು ಕೊಡ್ತೀನಿ ಅದು ಪರ್ಫೆಕ್ಟ್ ಟ್ರೇಡ್ ಆಗಿರುತ್ತೆ. ಸೊ ಆ ಟ್ರೇಡು ನಾನು ಬೈ ಆ್ಯಂಡ್ ಸೆಲ್ ನಿಮ್ಗೆ ರೆಕಮೆಂಡೇಷನ್ ಮಾಡ್ತಿಲ್ಲ. ಸೊ ಎಜುಕೇಷ್ನಲ್ ಇನ್ಫಾರ್ಮೇಷ್ನಲ್ ಪರ್ಪಸ್ ಅಷ್ಟೇ. ಸೊ ನೀವು ಅದನ್ನು ಯೂಸ್ ಮಾಡಿಕೊಂಡು ಅದ್ರ ತಕ್ಕಂತೆ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇವಾಗ ನಾಳೆ sensex ಏನಾದರೂ ನಿಮಗೆ ಫ್ಲ್ಯಾಟಿಶ್ ಓಪನ್ ಆದರೆ ಇಲ್ಲಿಗೆ ಬರೋ ಗಂಟನೂ ವೆಯ್ಟ್ ಮಾಡಿ. ಈ ಝೋನಿಗೆ ಬಂದು ಈ ಝೋನ್ ಬ್ರೇಕ್ಔಟ್ ಮಾಡಿ, ಈ ಈ ಇಲ್ಲಿಂದ ಮತ್ತೆ ಸಪೋರ್ಟ್, ಈ ರೆಸಿಸ್ಟೆನ್ಸ್ನ ಬ್ರೇಕ್ ಮಾಡಿದ್ರೆ ಇದು ಸಪೋರ್ಟ್ ಆಗುತ್ತೆ. ಈ ಸಪೋರ್ಟ್ ಆದಾಗ ಈ ಫಸ್ಟ್ ಕ್ಯಾಂಡ್ಲು ಬ್ರೇಕ್ಔಟಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಒಂದು ಈಸಿ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಇದು ಇದು ನಮ್ಮ ಫ್ಲಾಟಿಶ್ ಓಪನ್ ಆದಾಗ sensex ಏನು ಮಾಡಬೇಕು ಅಂತ. ಸೊ ಅದೇ ಥರ ನಮಗೆ ಪುಟ್ ಸೈಡ್ ಫ್ಲಾಟಿಶ್ ಓಪನ್ ಆಗಬೇಕಾದ್ರೆ, ಪುಟ್ ಸೈಡು ಫ್ಲಾಟಿಶ್ ಓಪನ್ ಆಗಬೇಕಾದ್ರೆ ನೀವೇನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಮಾರ್ಕೆಟು ಬ್ರೇಕ್ಔಟ್ ಮಾಡ್ತು ಈ ಝೋನ, ಫ್ಲಾಟಿಶ್ ಓಪನ್ ಆಗಿ ಈ ಝೋನ್ ಬ್ರೇಕ್ಔಟ್ ಮಾಡ್ತು ಅಂದರೆ ಇಲ್ಲಿಂದ ಇಲ್ಲಿಗೆ ಫಸ್ಟ್ ಟಾರ್ಗೆಟು, ಇಲ್ಲಿಂದ ಇಲ್ಲಿಗೆ ಸೆಟ್ ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ. ಸೊ ಇದನ್ನು ಆ್ಯಕ್ಚುಲಿ ನಾಳೆ market depends on Bihar election result behave ಮಾಡುತ್ತೆ, ನೀವು ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ಇಲ್ಲಿಂದ ಮತ್ತೆ ಸಪೋರ್ಟ್ ತಗೊಂಡು ಕರೆಕ್ಷನ್ ಹೋಗಿ ಬೈಯಿಂಗ್ ಹೋಗೋ ಚಾನ್ಸಸ್ಸು ತುಂಬ ಇದೆ. ಸೊ ನಾಳೆ ಯಾರೆಲ್ಲ ಟ್ರೇಡ್ ಮಾಡ್ತೀರಿ, ಅದರಲ್ಲೂ sensex ಅಂದರೆ highly highly D K problem ಇರುತ್ತೆ ಮತ್ತು ಹೈಲಿ ಹೈಲಿ ಫ್ಲಕ್ಚುಯೇಷನ್ ಇರುತ್ತೆ. ಸೊ ಕೇರ್ಫುಲ್ ನಾಳೆ ಮಾರ್ಕೆಟು. ಸೊ ಇದು ನನ್ನ ಇನ್ಫಾರ್ಮೇಷನ್ನು. ನಿಮ್ಗೆ ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇನ್ನೂ ಮೋರ್ ವೀಡಿಯೋ ಬೇಕು ಅಂದರೆ ನಾನು ಕೊಡ್ತೀನಿ. ಸೊ ನನ್ನ ವೀಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Jai Hind, Jai Karnataka. ನಾನು ನಿಮ್ಮ ಕನ್ನಡಿಗ.